Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಕ್ಕಿಂತ ಹೆಚ್ಚು ಸೀಟನ್ನು ನಾವು ಗೆಲ್ತೇವೆ.
ಸ ಈ ಕಡೆ ಈ ಕಡೆ ಬನ್ನಿ. ಈ ಕಡೆ ಈ ಕಡೆ ಬನ್ನಿ.
ಕರ್ನಾಟಕದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸೀಟ್ ಗೆಲ್ಲಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ.
ಈ ಕಡೆ ಈ ಕಡೆ ಈ ಕಡೆ.
ಒಂದೆರಡು ವ್ಯತ್ಯಾಸ ಆದರೂ ಸಹ ನಿರೀಕ್ಷೆ ಮೀರಿ ನಾವು ಜನಬೆಂಬಲನೂ ಇದೆ.
ಬನ್ನಿ.
ನಾನು ರಾಜ್ಯದ ಉದ್ದಗಲಿಗೆ ಪ್ರವಾಸ ಮಾಡೋದಕ್ಕೆ ಕಾಣ್ತಿರೋ ವಾತಾವರಣ ಅಂತ ಹೇಳಿದ್ರೆ ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಗೆಲ್ಬೋದು.
ಲೋಗೋ ಕೈಯಲ್ಲಿ ಗ್ರಿಪ್ ಆಗಲ್ಲ. ಈ ಕಡೆ ಈ ಕಡೆ ಕೊಡಿ.
ಮಹೇಶ
ಒಂದೆರಡು ಮೂರು ವ್ಯತ್ಯಾಸ ಆದರೂ ಸಹ ಇಪ್ಪತ್ತೈದಕ್ಕೆ ಯಾವುದೇ ಕಾರಣಕ್ಕೂ ಕಡಿಮೆ ಆಗಲ್ಲ ಅನ್ನುವಂಥದ್ದು ನನ್ನ ವಿಶ್ವಾಸ. ಜನರ ಅಭಿಪ್ರಾಯವೂ ಅದೇ ಇದೆ. ನಾಳೆಯಿಂದ ಮತ್ತೆ ನಾನು ಪ್ರವಾಸ ಹೊರಟಿದ್ದೇನೆ. ವಾತಾವರಣ ನಮ್ಮ ನಿರೀಕ್ಷೆ ಮೀರಿ ನಮ್ಗೆ ಅನುಕೂಲಕರವಾಗಿದೆ. ನಡ್ಡಾಜಿಯವರು ರಾಷ್ಟ್ರೀಯ ಅಧ್ಯಕ್ಷರಾಗಿ ಇಲ್ಲಿಗೆ ಬಂದು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿ ಮತ್ತೊಮ್ಮೆ ನಮ್ಮೆಲ್ಲರಿಗೂ ಸ್ಫೂರ್ತಿ ತುಂಬ ಹೋಗಿದ್ದಾರೆ. ಅದು ಸಹ ನಮಗೊಂದು ದೊಡ್ಡ ಶಕ್ತಿ ಅಂತ ನಾನು ಅಂದ್ಕೊಂಡಿದ್ದೆ.
ಸರ್ ಬರ
ಹಣವನ್ನು ಬಿಡುಗಡೆ ಮಾಡಿ ಹಂಚಿದ ನಂತರ ಕೇಂದ್ರ ಸರ್ಕಾರವನ್ನು ಕೇಳಬೇಕು. ನಾನಿದ್ದಾಗಲೂ ಬರ ಇತ್ತು. ಆ ಸಂದರ್ಭದಲ್ಲಿ ನಾವು ರಾಜ್ಯ ಸರ್ಕಾರದಿಂದ ಹಣವನ್ನು ಖರ್ಚು ಮಾಡಿ ನಂತರದಿಂದ ಕೇಂದ್ರದಿಂದ ಹಣವನ್ನು ತರ್ತಾ ಇದ್ದು. ಆದರೆ ಈ ಸರ್ಕಾರ ಎಲ್ಲವನ್ನ ಕೇಂದ್ರ ಕಡೆ ಬಿಟ್ಟು ಮಾಡಿ ತೋರಿಸಿ ಇವರು ಯಾವುದೋ ಕೆಲಸವನ್ನು ಮಾಡದೇ ಕೈ ಕಟ್ಕೊಂತಿರೋದ್ರಿಂದ ಈ ಪರಿಸ್ಥಿತಿ ಬಂದಿದೆ. ಭೀಕರ ಬರಗಾಗಿರೋದು ನಿಜ, ಕುಡಿಯೋ ನೀರಿನ ಹಾಹಾಕಾರ ಇರೋದು ನಿಜ, ಎಲ್ಲ ಜಲಾಶಯಗಳು ಬತ್ತೋಗಿರೋದು ನಿಜ, ಮಳೆ ಆಗದೇ ಇರೋದು ನಿಜ. ಇದೆಲ್ಲಕ್ಕೂ ಕಾರಣ ಇವತ್ತು ಈ ಕಾಂಗ್ರೆಸ್ ಪಕ್ಷದ ಒಂದು ದುರಾಡಳಿತ. ಅವರು ಸರಿಪಡಿಸ್ಕೊಳ್ಳದೇ ಇದ್ದರೆ ಇನ್ನೂ ಜನ ಕಷ್ಟದಲ್ಲಿ ಸಿಕ್ಕೊಳ್ತಾರೆ. ಇದರ ವಿರುದ್ಧ ಹೋರಾಟ ಮಾಡೋದು ನಮ್ಗೆ ಅನಿವಾರ್ಯ ಆಗುತ್ತೆ. ಅಗತ್ಯ ಇದ್ದರೆ ಹೋರಾಟ ಮಾಡೋಕ್ಕೂ ನಾವು ಎಲ್ಲರೂ ಹೋಗಲಿ, ಆ ವಿಷಯ ಬೇರೆ ವಿಷಯಕ್ಕೆ ಕೇಂದ್ರ ಏನು ಕೊಡಬೇಕು ಅದು ಕೊಟ್ಟೇ ಕೊಡುತ್ತೆ.
ಸರ್ ಕೋರ್ಟ್ ಮೂರು ಅಂತ
ರಾಜ್ಯ ಸರ್ಕಾರ ಇವತ್ತು ದಿವಾಳಿಯಾಗಿ ಯಾವುದೇ ಅಭಿವೃದ್ಧಿ ಕಾರ್ಯ ಇಲ್ಲದೆ ಎಲ್ಲ ನೀರಾವರಿ ಯೋಜನೆಗಳು ನಿಂತು ಎಲ್ಲಿ ಕೆಲಸ ನಡೀತಾ ಇದೆ? ಅವ್ರು ಹೇಳಿ ಎಲ್ಲರೂ ಇಂಥ ಕಡೆ ನೀರಾವರಿ ಯೋಜನೆ ನಡೀತಾ ಇದೆ, ಕೆಲಸ ಆಗ್ತಾ ಇದೆ ಅನ್ನೋದನ್ನು. ಬೇರೆ ಬೇರೆ ಕಾರಣಕ್ಕೋಸ್ಕರ ಹಣವನ್ನು ಖರ್ಚು ಮಾಡಿ ಈಗ ದಿವಾಳಿ ಆಗಿರೋದ್ರಿಂದ ಯಾವುದೇ ಅಭಿವೃದ್ಧಿ ಕಾರ್ಯ ಆಗದೇ ಇರುವಂಥ ವಿಚಿತ್ರವಾದ ಪರಿಸ್ಥಿತಿ ಕರ್ನಾಟಕ ರಾಜ್ಯದಲ್ಲಿ. ಹಿಂದೆಂದೂ ಸಹ ಈ ರೀತಿಯ ಒಂದು ದುರ್ಬಲ ಸರ್ಕಾರವನ್ನು ನಾವು ನೋಡಿರಲಿಲ್ಲ. ಧನ್ಯವಾದ.
ನಂತರ ರಾಜ್ಯದಲ್ಲಿ.
ನಾನು ಈಗಲೇ ಏನೂ ಹೇಳೋಕ್ಕೆ ಇಚ್ಛೆ ಪಡೋದಿಲ್ಲ. ಲೋಕಸಭಾ ಚುನಾವಣೆಯಲ್ಲಿ ನಾವು ಇಪ್ಪತ್ತೆಂಟರಲ್ಲಿ ಇಪ್ಪತ್ತೈದು ಇಪ್ಪತ್ತಾರು ನೂರಕ್ಕೆ ನೂರು ಗೆಲ್ತೇವೆ ಅನ್ನೋ ವಿಶ್ವಾಸ ಇದೆ. ನಾಳೆಯಿಂದ ಮರ್ದನ ಪ್ರವಾಸ ಹೊರಟಿದ್ದೇನೆ. ಇಲ್ಲಿ ರಾಘವೇಂದ್ರ ಸುಮಾರು ಎರಡೂವರೆ ಮೂರು ಲಕ್ಷ ಅಂತದಲ್ಲಿ ಗೆಲ್ತಾರೆ.
ಸರ್, ಅಮಿತ್ ಶಾ ಅವರು ಬರ್ತೀರಾ ಸರ್ ಪ್ರಚಾರಕ್ಕೆ ಶಿವಮೊಗ್ಗ?
ಶಿವಮೊಗ್ಗ ಬರ್ತಾ ಇದ್ದೀರಲ್ಲ, ನಾನು ಆ ಬಗ್ಗೆ ಯಾವುದೇ ಚರ್ಚೆ ಮಾಡಿಲ್ಲ.
ಪ್ರಚಾರನ?